ಇವತ್ತಿನ ವಿಶ್ವ ಕಾಮಾಲೆ ದಿನದ ಅಂಗವಾಗಿ ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ಗೆ ಬಂದಿರತಕ್ಕಂಥ ದೇಶದ ಅತ್ಯಂತ ಶ್ರೇಷ್ಠ ಮಟ್ಟದ ನಮ್ಮ ಡಾಕ್ಟರಾದ ಶ್ರೀಮತಿ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರೇ, ಈ ಸಂಸ್ಥೆಯ ನಮ್ಮೆಲ್ರಿಗೂ ಆತ್ಮೀಯರಾದ ಉಮೇಶ್ ಜಾಲಿಹಾಳ್ ಅವರೇ, ಲಯನ್ ಡಾಕ್ಟರ್ ಜಿ ಮೋಹನ್ ಅವರೇ, ಈಶ್ವರನ್ ಅವರೇ, ಲಯನ್ ಡಾಕ್ಟರ್ ಶಶಿಧರ ಗುಂಜಕಟ್ಟಿ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ನ ಎಲ್ಲ ವೈದ್ಯಕೀಯ ಸಿಬ್ಬಂದಿ ವರ್ಗದವರೇ, ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಇರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಬಹುಶಃ ಇದು ಒಂದೇ ಅಂತಕ್ಕಂಥದ್ದನ್ನ ನಾನು ತಿಳ್ಕೊಂಡಿದ್ದೇನೆ. ಇದು ಪ್ರಾರಂಭ ಆದಮೇಲೆ ಸಾವಿರಾರು ಜನರ ಪ್ರಾಣವನ್ನು ಉಳಿಸಿರ್ತಕ್ಕಂಥದ್ದು ನಾವು ಕಣ್ಣಾರೆ ನೋಡಿದ್ದೇವೆ. ನಾವು ಡಾಕ್ಟರ್ಸ್ ಕಳ್ಸ್ಗೆ ಕೊಡ್ತಕ್ಕಂಥದ್ದು ಅವರು, ನಾವು ಮನೆಯಲ್ಲಿ ದೇವರನ್ನ, ನಮ್ಮ ತಂದೆ ತಾಯಿಯನ್ನ ಪೂಜೆ ಮಾಡ್ತೇವೆ. ನಮ್ಮನ್ನ ಉಳಿಸ್ಬೇಕು ಅಂತಕ್ಕಂಥದ್ದೇ ಡಾಕ್ಟರ್ ಡಾಕ್ಟರ್ಗಳೇ ಹೋದಾಗ ಉಳಿಸ್ತಕ್ಕಂಥದ್ದು. ನಾನು ಮೇಡಮ್ ಅವ್ರಿಗೆ ಹೇಳಿದ್ದು.
ಯಾಕೆ ಈ ಹೆಪಟೈಟಿಸ್ ಬಿ ಈ ವೈರಸ್ಗಳಿಂದ ಬರುವಂತ ಜಾಂಡಿಸ್ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಪ್ರತಿ ವರ್ಷ ಇದನ್ನ ನಾವು ಆಚರಿಸ್ತಾ ಬರ್ತಾ ಇದ್ದೀವಿ ಹತ್ತು ವರ್ಷದಿಂದ. ಈ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಥವಾ ವಿಶ್ವ ಆರೋಗ್ಯ ಸಂಸ್ಥೆಯವರು ಏನು ಹೇಳಿದ್ರು, ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಘೋಷವಾಕ್ಯವನ್ನು ಹೊರಡಿಸಿದ್ರು, ಎರಡ್ ಸಾವಿರದ ಮೂವತ್ತರ ಒಳಗೆ ನಾವು ಇದನ್ನ ನಿರ್ಮೂಲನೆ ಮಾಡಬೇಕು ಅಂತ. ನಮಗೆ ತುಂಬಾ ಈ ನ್ಯಾಷನಲ್ ಪ್ರೋಗ್ರಾಮ್ಸ್ ಇದಾವೆ, ಟ್ಯೂಬರ್ಕ್ಲೋಸಿಸ್ ಬಗ್ಗೆ ಇದೆ, ಪೋಲಿಯೋ ಬಗ್ಗೆ ಇದೆ, ಲೆಪ್ರಸಿ ಬಗ್ಗೆ ಇದೆ. ಆದ್ರೆ ಈ ಹೆಪಟೈಟಿಸ್ ಸಲುವಾಗಿ ಯಾವುದು ನ್ಯಾಷನಲ್ ಪ್ರೋಗ್ರಾಮ್ಸ್ ಇಲ್ಲ. ಅದನ್ನು ಮನಗಂಡು ವಿಶ್ವ ಆರೋಗ್ಯ ಸಂಸ್ಥೆಯವರು ಒಂದು ಇದು ಆ, ಜಗತ್ತಿನಾದ್ಯಂತ ಆಲ್ಮೋಸ್ಟ್ ನಮ್ಮ ಹಳೆ ಸಂಖ್ಯೆಗಳನ್ನು ತಗೊಂಡ್ರೆ ಮುನ್ನೂರ ಐವತ್ತು million hepatitis B virus infection ಇತ್ತು ಅದು ಶುರು ಮಾಡಿದಾಗ. ಒಂದು ಆ, ಸಂತೋಷದ ಸಂಗತಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಅಂಕಿ ಸಂಖ್ಯೆ ಪ್ರಕಾರ ಅದು ಮುನ್ನೂರಕ್ಕೆ ಕುಸಿದಿದೆ, ಮುನ್ನೂರ ಮಿಲಿಯನ್ಗೆ ಕುಸಿದಿದೆ. ವರ್ಲ್ಡ್ ಇದು ಜಾಗತಿಕ ಮಟ್ಟದಲ್ಲಿ ಇರುವಂತ ಅಂಕಿ ಸಂಖ್ಯೆ.
ಬಿಟ್ರೆ ಅವ್ರು ಇನ್ನೂ ಬೇಗನೆ ಸಾಯ್ತಾರೆ. ಹಾಗಾಗಿ ಆಲ್ಕೋಹಾಲ್ನಿಂದ ದೂರ ಇರಿ ಅಂತ ಹೇಳ್ತೀನಿ. ಆ ಮಹನೀಯರು ಎಕ್ಸೈಸ್ ಮಿನಿಸ್ಟರ್ ಆದಂಥವ್ರು, ಅವ್ರ ಮುಂದೆನೆ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ದುಷ್ಟರಿಂದ ದೂರ ಇರಿ ಅಂತೀವಿ, ದುಶ್ಚಟಗಳಿಂದ ದೂರ ಇರಿ ಅಂತೀರಿ, ದುರಭ್ಯಾಸಗಳಿಂದ ದೂರ ಇರಿ ಅಂತ ಹೇಳ್ತೀವಿ. ಈಗ ವೈರಾಣುಗಳಿಂದನೂ ಕೂಡ ದೂರ ಇರಿ. ಈ ವೈರಾಣುಗಳು ಹೇಗೆ ಅಂದ್ರೆ ಸ್ಲೀಪರ್ ಸೆಲ್ಸ್ ಇದ್ದಂಗೆ, ಟೆರರಿಸ್ಟು ನಮ್ಮ ದೇಶದಲ್ಲೇ ಹೇಗೆ ಇರ್ತಾರೋ ಧ್ವಂಸ ನಮ್ಮ ಶರೀರವನ್ನ ಧ್ವಂಸ ಮಾಡುವಂಥದ್ದು. ಅದು ಕೊರೋನಾ ಆಗಲಿ ಯಾವುದೇ ಆಗಲಿ. ಆದರೆ ನಾವು ನಮ್ಮ ಶಕ್ತಿ ಬೆಳೆಸ್ಕೋಬೇಕು ಅಂತಂದ್ರೆ, ನಮ್ಮ ಇಮ್ಯುನಿಟಿ ಚೆನ್ನಾಗಿರ್ಬೇಕು ಅಂದ್ರೆ ಈ ಥರ ಆರೋಗ್ಯವಾಗಿ ಬೆಳಗ್ಗೆ ನಡಿಬೇಕು, ವ್ಯಾಯಾಮ ಮಾಡಬೇಕು, ಉತ್ತಮ ಆಹಾರ ಸೇವನೆ ಮಾಡಬೇಕು, ಅದರಲ್ಲಿ ಮಾಂಸಾಹಾರ, ಫ್ಯಾಟಿ ಲಿವರ್ ಆಗೋದನ್ನ ಬಿಡಬೇಕು. ಆಮೇಲೆ ಬೇರೆ ಕಡೆಯಿಂದ ಬರೋದನ್ನ ನಿಲ್ಲಿಸ್ಕೋಬೇಕು ಅಂತಂದ್ರೆ ನಾವು ಪರೀಕ್ಷೆ ಮಾಡಿಸ್ಕೋಬೇಕು. ಎಲ್ಲರಿಗೂ ಶುಭವಾಗಲಿ. ಕೇವಲ ನಿಮ್ಮ ಆ ಲಿವರ್ ಅಷ್ಟೇ ಅಲ್ಲ, ಹೃದಯ ಕೂಡ ಗಟ್ಟಿಯಾಗಿ ಚೆನ್ನಾಗಿರಲಿ ಅಂತ ಹಾರೈಸ್ತಾ, ನಿಮ್ಮೆಲ್ರಿಗೂ ಭಗವಂತ ಆರೋಗ್ಯ, ಆಯುಷ್ಯು, ಸಂಪತ್ತು, ಸಮೃದ್ಧಿ, ನೆಮ್ಮದಿ, ಯಶಸ್ಸು, ತೇಜಸ್ಸು, ವರ್ಚಸ್ಸನ್ನು ಕೊಟ್ಟು ನಿಮ್ಮ ಆರೋಗ್ಯ ಸಮಾಜದ ಆರೋಗ್ಯ ನಿಮ್ಮ ಕೈಯಲ್ಲಿದೆ ಅಂತ ನೀವು ಶ್ರಮಿಸ್ತೀರಿ ಅಂತ ಭಾವಿಸ್ತೀನಿ. ನಮಸ್ಕಾರ.
ಶುಭ ಮುಂಜಾನೆ. ಇವತ್ತು ವರ್ಲ್ಡ್ ಹೆಪಟೈಟಿಸ್ ಡೇ ಅಥವಾ ವಿಶ್ವ ಕಾಮಾಲೆ ದಿ- ದಿನ ಇಪ್ಪತ್ತೆಂಟು ಜುಲೈ. ಹೆಪಟೈಟಿಸ್ ಬಿ ಸಿ ಬಗ್ಗೆ ಒಂದು ಜಾಥಾವನ್ನು ಆಯೋಜಿಸಲಾಗಿದೆ ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆ, ಆಸ್ಪತ್ರೆಯ ನೇತೃತ್ವದಲ್ಲಿ ಮತ್ತು ನೆರೆಯ ಆಸ್ಪತ್ರೆಯ ಆ, ಒಂದು ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಜಾಥಾ ತುಂಬ ಯಶಸ್ವಿಯಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಈ ಮಹಾಲಕ್ಷ್ಮಿ ಕ- ಲೇಔಟ್ ಕ್ಷೇತ್ರದ ನೆಚ್ಚಿನ ಶಾಸಕರಾದಂಥ ಗೋಪಾಲಯ್ಯನವರು ಬಂದಿದ್ದರು. ಸೀನಿಯರ್ ಕಾರ್ಡಿಯಾಲಜಿಸ್ಟ್ ಆಗಿದ್ದಂಥ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಬಂದಿದ್ದರು ಮತ್ತು ಲಯನ್ಸ್ ಕ್ಲಬ್ನ ಮುಖಂಡರು, ನೆರೆಯ ಆಸ್ಪತ್ರೆಯ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು, ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಸರ್ವೋದಯ ಕಾಲೇಜಿಂದ ಬಂದಿದ್ದರು, ಗೌತಮ್ ಕಾಲೇಜಿಂದ ಬಂದಿದ್ದರು, ಆ, ಶೇಷಾದ್ರಿಪುರಂ ಇಂಜಿನಿಯರಿಂಗ್ ಕಾಲೇಜಿಂದ ಬಂದಿದ್ದರು, ಈವ್ನಿಂಗ್ ಕಾಲೇಜಿಂದ ಬಂದಿದ್ದರು. ಸೊ ಹೀಗಾಗಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿತ್ತು. ಆಲ್ಮೋಸ್ಟ್ ಒಂದು more than one thousand students or participants ಇಲ್ಲಿ ಸಿಟಿಸನ್ಸ್ ಆಫ್ ಮಹಾಲಕ್ಷ್ಮಿ ಲೇಔಟ್, ಆಮೇಲೆ ನೆರೆ ಹೊರೆಯ ಹೆಲ್ತ್ ಕೇರ್ ವರ್ಕರ್ಸು ಎಲ್ಲ ಈ ಇದರೊಳಗೆ ಅಭಿಯಾನದಲ್ಲಿ ಭಾಗವಹಿಸಿದ್ರು. ವರ್ಲ್ಡ್ ಹೆಪಟೈಟಿಸ್ ಡೇ ಎಪ್ ಇಪ್ಪತ್ತೆಂಟು ಜುಲೈ ಪ್ರತಿ ವರ್ಷ ನಾವು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಹೆಪಟೈಟಿಸ್ ಎಸ್ಪೆಷಲಿ ಈ ವೈರಸ್ಸಿಂದ ಬರುವಂಥ ಹೆಪಟೈಟಿಸ್. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ವೈರಸ್ಗಳ ಸೋಂಕು ಲಿವರ್ನ ಘಾಸಿ ಮಾಡುತ್ತೆ, ಲಿವರ್ ಡ್ಯಾಮೇಜ್ ಮಾಡುತ್ತೆ. ಐದು ಹತ್ತು ವರ್ಷದಲ್ಲಿ ಲಿವರ್ ಸಿರೋಸಿಸ್ ಹೋಗುತ್ತೆ. ಅದರಿಂದ ಆಗುವಂಥ ದುಷ್ಪರಿಣಾಮಗಳು ನಿಮಗೆಲ್ಲ ಗೊತ್ತೇ ಇದೆ. ರೋಗ ಲಕ್ಷಣಗಳನ್ನು ನೋಡಿರ್ತೀರಿ. ಪೇಷಂಟು ಹೆಪಟೈಟಿಸ್ ಬಿ ಸಿ ಇಂದ ಲಿವರ್ ತೊಂದರೆ ಆಗಿದ್ರೆ ಜಾಂಡೀಸ್ ಬಂದಿರ್ತದೆ, ಲಿವರು ಸಿರೋಸಿಸ್ ಆಗಿದ್ಮೇಲೆ ನೀರು ಸೇರ್ಕೊಂಡಿರ್ತದೆ, ಹೊಟ್ಟೆ ಉಬ್ಬರ ಬಂದಿರ್ತದೆ, ಕಾಲು ಊತ ಬಂದಿರ್ತದೆ, ಕ- ಕಣ್ಣೆಲ್ಲ ಹಳದಿ ಆಗಿರ್ತದೆ, ಮೂತ್ರ ಹಳದಿ ಆಗಿರ್ತದೆ. ಇಂಥದನ್ನೆಲ್ಲ ನಾವು ಆ, ಬೇಗನೆ ಆ, ಪತ್ತೆ ಹಚ್ಚಿದ್ರೆ ನಾವು ಈ ರೋಗಿಗಳನ್ನು ಅಡ್ವಾನ್ಸ್ ಲಿವರ್ ಡಿಸೀಸ್ಗೆ, ಹೆಪಟೋಸೆಲ್ಯುಲರ್ ಕಾರ್ಸಿನೋಮಾ ಅನ್ನೋ ತೊಂದರೆಗಳನ್ನು ತಪ್ಪಿಸ್ಬೋದು. ಹಾಗಾಗಿ ಇವತ್ತಿನ ಈ ವರ್ಲ್ಡ್ ಹೆಪಟೈಟಿಸ್ ಡೇ ಸೆಲೆಬ್ರೇಷನ್ ನಾವಿಲ್ಲೇನೋ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ, ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ, ಆಮೇಲೆ ವಾಕಥಾನ್ ಮಾಡಿದ್ದೇವೆ. ಇದರ ಮುಖಾಂತರ ಈ ಹೆಲ್ತ್ ಕೇರ್ ವರ್ಕರ್ಸು, ಆಮೇಲೆ ಪ್ಯಾರಾಮೆಡಿಕಲ್ ವರ್ಕರ್ಸು, ಆಮೇಲೆ ಈ ಭಾಗದ ಸಿಟಿಸನ್ಸು, ರೋಗಿಗಳಷ್ಟೇ ಅಲ್ಲ, ರೋಗಿಗಳ ಸುತ್ತಲೂ ಇರುವಂಥ ಜನಗಳಿಗೆ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಆದಮೇಲೆ ನಾವು ಈಗ ಜಾಥಾವನ್ನು ಇದೀಗ ಮುಗಿಸಿ ಬಂದಿದ್ದೇವೆ. ಫ್ರೀ ಹೆಪಟೈಟಿಸ್ ಸ್ಕ್ರೀನಿಂಗ್ ಕ್ಯಾಂಪ್ ಇರ್ತದೆ. ಉಚಿತವಾದಂಥ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರವನ್ನು ಈಗ ನಡೆಸಲಾಗ್ತದೆ. ಇದರಲ್ಲಿ ಆ, ಒಂದು ರಕ್ತ ಪರೀಕ್ಷೆ ಇರ್ತದೆ. ಇದಾಗಿದ ಮೇಲೆ ಸ್ಕ್ಯಾನಿಂಗ್ಗಳಿರ್ತದೆ, ಫೈಬ್ರೋ ಸ್ಕ್ಯಾನಿಂಗ್ಗಳಿರ್ತದೆ. ಲಿವರ್ ಯಾವ ಥರ ಇದೆ ಒಳಗಡೆ ಅಂತ ಗೊತ್ತಾಗ್ತದೆ ನಮ್ಗೆ ಇದರಿಂದ. ಈ ಕಾರ್ಯಕ್ರಮವನ್ನು ನಾವು ಇವತ್ತು ಒಂದು ಗಂಟೆವರೆಗೂ ಮಾಡೋರಿದ್ದೇವೆ. ಅದು ಮುಗಿದ ನಂತರ ಇದು ಮುಂದೆ ಆ, ಬೇರೆ ಮಟ್ಟದಲ್ಲಿ ಡೋರ್ ಟು ಡೋರ್ ಥರ ಆ, ಕೆಲವೊಂದು ಈ ಹೇರ್ ಕಟಿಂಗ್ ಸಲೂನ್ಸ್ಗಳಿರ್ಬೋದು ಅಥವಾ ಡಯಾಲಿಸಿಸ್ ಸೆಂಟರ್ಸ್ ಇರ್ಬೋದು ಅಥವಾ ಈ ಹೆಲ್ತ್ ಕೇರ್ ವರ್ಕರ್ಸ್. ಇದು ನಮ್ಮ ಕಾರ್ಯಕ್ರಮದ ಉದ್ದೇಶ. Thank you.
Thank you, thanks.